ಎಲ್ಲರಿಗೂ ನಮಸ್ತೆ, welcome back to my channel. ಇವತ್ತು ಒಂದು ಹೊಸ ರೆಸಿಪಿ ಅಂದರೆ ಕೇಕನ್ನು ಟ್ರೈ ಮಾಡ್ತಾಯಿದ್ದೀನಿ ಮನೆಯಲ್ಲೇ. ಜೊತೆಗೆ ಇದಕ್ಕೆ ನಾಟಿ ಮೊಟ್ಟೆಯನ್ನು ಯೂಸ್ ಮಾಡಿಕೊಂಡು ಕೇಕ್ನ ಟ್ರೈ ಮಾಡ್ತಾಯಿದ್ದೀವಿ. ಇದು ಹೇಗಾಗಿದೆ, ಫ್ಲಾಪ್ ಆಗಿದೆಯೋ ಇಲ್ಲ ಸಕ್ಸಸ್ ಆಗಿದೆಯೋ ಅಂತೇಳಿ ಲಾಸ್ಟಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಹೇಗೆ ಮಾಡೋದು ಅಂತೇಳಿ ನೋಡೋಣ. ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಈಗ. ಒಂದು ವೈಟ್ ಪೇಪರ್ನ ತೊಗೊಂಡು ರೌಂಡಾಗಿ ಕಟ್ ಮಾಡಿಕೊಂಡು ಬಟರ್ ಪೇಪರ್ನ ಇದರಲ್ಲೇ ರೆಡಿ ಮಾಡ್ಕೊತಾ ಇದ್ದೀವಿ. ಮನೆಯಲ್ಲಿರೋಂಥ ಆಯಿಲ್ನ ಯೂಸ್ ಮಾಡಿಕೊಂಡು ಬಟರ್ ಪೇಪರ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಆಯಿಲ್ನ ನೀಟಾಗಿ ಈ ಥರ ಪೇಪರ್ಗೆ ಸ್ಪ್ರೆಡ್ ಮಾಡಿಕೊಂಡು ಎತ್ತಿಟ್ಕೊಬೇಕು. ನಾವು ಕೇಕ್ ರೆಡಿ ಮಾಡ್ಕೊಳೋಷ್ಟರಲ್ಲಿ, ಕೇಕ್ ಬಟರ್ನ ರೆಡಿ ಮಾಡ್ಕೊಳೋಷ್ಟರಲ್ಲಿ ಬಟರ್ ಪೇಪರ್ ರೆಡಿಯಾಗಿರುತ್ತೆ. ಕೇಕಿಗೆ ಒಂದು 4 ನಾಟಿ ಮೊಟ್ಟೆ ತೊಗೊಂಡಿದ್ದೀನಿ. ನಿಮಗೂ ಸಹ ಕ್ಯೂರಿಯಾಸಿಟಿ ಇರ್ಬೋದು, ನಾಟಿ ಮೊಟ್ಟೆ ಹಾಕಿದ್ರೆ ಹೇಗಿರುತ್ತೆ ಅಂತೇಳಿ. ಸೊ ನೋಡಿ, ಸ್ಕಿಪ್ ಮಾಡಿದಾಗೆ ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಅರ್ಥ ಆಗುತ್ತೆ ಏನಾಗುತ್ತೆ ಅಂತೇಳಿ. ಈ ಕೇಕಲ್ಲಿ ನಾಟಿ ಮೊಟ್ಟೆಯನ್ನು ನಾನು ಹೇಗಾಗುತ್ತೆ ಅಂತೇಳಿ ಯೂಸ್ ಮಾಡಿ ತೋರಿಸ್ತಾ ಇದ್ದೀನಿ. ಕೇಕು ಚೆನ್ನಾಗಿ ಬರುತ್ತಾ, ಸಾಫ್ಟಾಗಿರುತ್ತಾ, ಯಾವ ರೀತಿ ಬರುತ್ತೆ ಕೇಕು ಅಂತೇಳಿ ನಾನು ಇದೇ ಫಸ್ಟ್ ಟೈಮು ಟ್ರೈ ಮಾಡಿ ನೋಡ್ತಾ ಇರೋದು. 4 ಮೊಟ್ಟೆನ ಒಡೆದು ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನಾವು ಮೈದಾ ಎಷ್ಟು ತೊಗೊತೀವೋ ಅಷ್ಟೇ ಸಕ್ಕರೆ ತೊಗೊಬೋದು, ಇಲ್ಲಾಂದರೆ ಇನ್ನೂ ಸ್ವಲ್ಪ ಕಡಿಮೆನೇ ತೊಗೊಬೋದು ಸಕ್ಕರೆನ. ಸ್ವೀಟ್ ಕಂಟೆಂಟು ಸ್ವಲ್ಪ ಕಡಿಮೆನೇ ಹಾಕ್ಕೊಂಡ್ರೆ ಕೇಕು ಚೆನ್ನಾಗಿರುತ್ತೆ, ಜಾಸ್ತಿ ಆದಷ್ಟು ಚೆನ್ನಾಗಿರೋದಿಲ್ಲ. ನಾನು 1¼ ಕಪ್ಪು ಮೈದಕ್ಕೆ 1 ಕಪ್ಪು ಸಕ್ಕರೆ ಪುಡಿಯನ್ನು ತೊಗೊಂಡಿದ್ದೀನಿ. ಈ ಮೊಟ್ಟೆಗೆ ಸಕ್ಕರೆ ಪುಡಿಯನ್ನು ಸೇರಿಸಿ 1 ಕಪ್ಪಷ್ಟು ಸಕ್ಕರೆ ಪುಡಿಯನ್ನು ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, 1 ಕಪ್ಪಷ್ಟು ಸಕ್ಕರೆ ಪುಡಿಯನ್ನು ಗ್ರೈಂಡ್ ಮಾಡಿ ಮಿಕ್ಸಿಲಿ ಇಟ್ಕೊಂಡಿದ್ದೀನಿ. ಈ ಮೊಟ್ಟೆಗೆ ಸೇರಿಸ್ಕೊಂಡಿದ್ದೀನಿ. ಇದನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತೀನಿ. ಇಲ್ಲ ಗ್ರೈಂಡ್ ಮಾಡೋ ರೀತಿ ಒಂದು ಮಿಷಿನು ಸಹ ಬರುತ್ತೆ, ಅದಿದ್ದವರು ಮಿಕ್ಸಿಗೆ ಹಾಕೋ ಅವಶ್ಯಕತೆ ಇರಲ್ಲ. ಇದರಲ್ಲೇ ಮಿಕ್ಸ್ ಮಾಡ್ತು ಅಂದರೆ ನೀಟಾಗಿ ಲಮ್ಸ್ ಎಲ್ಲ ಹೋಗಲ್ಲ, ಅದಕ್ಕೋಸ್ಕರ ನೋಡಿ ಈಗ ಮಿಕ್ಸಿ ಮಾಡಿ ಹಾಕ್ಕೊಂಡಿದ್ದೀನಿ ಬೌಲ್ಗೆ. ಇದಕ್ಕೆ 1¼ ಕಪ್ಪಷ್ಟು ಮೈದಾನ ಸೇರಿಸ್ಕೊಬೇಕು. ನೋಡಿಕೊಂಡು ಸೇರಿಸ್ಕೊಬೇಕು ಕನ್ಸಿಸ್ಟೆನ್ಸಿನ. ಒಂದೊಂದು ಮೊಟ್ಟೆ ತಿಳಿ ಆಗೋಗುತ್ತೆ, ತೆಳ್ಳಗೆ ಬರುತ್ತೆ, ಅದಕ್ಕೋಸ್ಕರ ಈಗ ನಾನು 1 ಕಪ್ ಸೇರಿಸಿದ್ದೀನಿ. ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ, ಎಷ್ಟು ಕನ್ಸಿಸ್ಟೆನ್ಸಿ ಬರಬೇಕು ಅಂತೇಳಿ ಗೊತ್ತಾಗುತ್ತೆ.
ಈ ರೀತಿ ನೀಟಾಗಿ ಯಾವುದೇ ರೀತಿ ಲಮ್ಸ್ ಇಲ್ಲದೆ ಇರೋ ರೀತಿ ಮಿಕ್ಸ್ ಮಾಡ್ಕೊಬೇಕು. ನಾವು ಒಂದು ಮುಕ್ಕಾಲು ಗಂಟೆ ಅಷ್ಟೊತ್ತು ಮಿಕ್ಸ್ ಮಾಡಿದ್ದೀವಿ. ಇನ್ನು ಕಾಲು ಕಪ್ಪಷ್ಟು ಮೈದಾ ಸೇರಿಸ್ಕೊತಾ ಇದ್ದೀನಿ ನೋಡಿ. ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಮಿಕ್ಸರನ್ನು ಎತ್ತಿದಾಗ ಆ ಕನ್ಸಿಸ್ಟೆನ್ಸಿ ನಿಮಗೆ ಗೊತ್ತಾಗುತ್ತೆ ಎಷ್ಟು ಬರಬೇಕು ಅಂತೇಳಿ. ನೋಡ್ತಾ ಇದ್ದೀರಲ್ಲ, ತೋರಿಸ್ತಾ ಇದ್ದೀನಿ. ಅಷ್ಟು ಕನ್ಸಿಸ್ಟೆನ್ಸಿ ಬರಬೇಕು, ಜಾಸ್ತಿ ಗಟ್ಟಿ ಸಹ ಆಗಬಾರ್ದು. ಇದಕ್ಕೆ ಅರ್ಧ ಸ್ಪೂನಷ್ಟು ಬೇಕಿಂಗ್ ಸೋಡಾ ಅಂತೇಳಿ ಸಿಗುತ್ತೆ, ಅದನ್ನು ಹಾಕಬೇಕು. ನಾನು ಅರ್ಧ ಸ್ಪೂನಷ್ಟು ಯೂಸ್ ಮಾಡಿದ್ದೀನಿ, ಅರ್ಧ ಇಲ್ಲ ಮುಕ್ಕಾಲು ಸ್ಪೂನಷ್ಟು ಸಾಕು. ಇದನ್ನ ಸೇರಿಸ್ಕೊಂಡು ಜೊತೆಗೆ ಕಾಲು ಸ್ಪೂನಷ್ಟು ಸೋಡಾ ಪುಡಿನ ಸೇರಿಸ್ಕೊಬೇಕು. ಈ ಎರಡನ್ನು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸರಲ್ಲೇ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಇದ್ರ ಜೊತೆ ಪಿಂಚ್ ಆಫ್ ಸಾಲ್ಟ್, ಸ್ವಲ್ಪ ಒಂದು ಚಿಟಿಕೆಯಷ್ಟು ಸಾಲ್ಟು ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಇದಾದ ನಂತರ ನಿಮ್ಮ ಮನೇಲಿ ಯಾವುದಾದ್ರೂ ಆಯಿಲ್ನ ಯೂಸ್ ಮಾಡ್ತೀರಲ್ಲ, ನೀವು ಯಾವ್ದು ಯೂಸ್ ಮಾಡ್ತೀರೋ ಆ ಆಯಿಲ್ನ ಸ್ವಲ್ಪ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಮನೇಲಿ ಯಾವುದೇ ಆಯಿಲ್ ಯೂಸ್ ಮಾಡ್ತೀರಲ್ಲ ಅದನ್ನೇ ಯೂಸ್ ಮಾಡಿದ್ರೆ ಸಾಕು, ಬೇರೆ ಆಯಿಲ್ ತರಬೇಕು ಅಂತಿಲ್ಲ, ಇಲ್ಲ ತುಪ್ಪ ಬಳಸಬೇಕು ಅಂತಿಲ್ಲ. ಈ ರೀತಿ ನೀಟಾಗಿ ಮಿಕ್ಸ್ ಆಗಬೇಕು. ಇದು ಬೇಗ ಮಿಕ್ಸ್ ಆಗೋದಿಲ್ಲ, ಅದಕ್ಕೋಸ್ಕರ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ರೀತಿ ಮಿಕ್ಸ್ ಮಾಡಿಕೊಂಡು ಬಟರ್ ಪೇಪರ್ ಏನು ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಒಂದು ಬೌಲಲ್ಲಿಟ್ಟು ಆ ಬೌಲಿಗೆ ಈ ಪೇಸ್ಟನ್ನು ಸೇರಿಸ್ಕೊಬೇಕು. ಸೇರಿಸ್ಕೊಂಡ ನಂತರ ಆ ಬೌಲ್ನ ಒಂದು ಪಾತ್ರೆ ಅಥವಾ ಕುಕ್ಕರು ಏನಾದರೂ ಬಳಸ್ಕೊಂಡು ನೀವು ಈ ರೀತಿ ಸ್ಟವ್ ಮೇಲಿಟ್ಟು ಅದರೊಳಗಡೆ ಈ ಬೌಲ್ನ ಇಡಬೇಕು. ನೀವು ಸಾಲ್ಟ್ ಆದರೂ ಯೂಸ್ ಮಾಡ್ಬೋದು ಬೇಯಿಸೋದಕ್ಕೆ, ಇಲ್ಲ ಅಂದರೆ ಮರಳು ಯೂಸ್ ಮಾಡ್ಬೋದು. ನಾನಿಲ್ಲಿ ಕುಕ್ಕರ್ ಇಟ್ಟು ಒಳಗಡೆ ಒಂದು ಪ್ಲೇಟ್ ಇಟ್ಟು ಈ ರೀತಿ ಬೌಲ್ನ ಇಡ್ತಾಯಿದ್ದೀನಿ. ಇದು ಒಂದು 30ರಿಂದ 45 ನಿಮಿಷ ಬೇಯಬೇಕು. 40 ನಿಮಿಷ ಬೆಂದ ನಂತರ ಒಂದು ಸಲ ನೋಡ್ಬೋದು. ಕುಕ್ಕರ್ ಮುಚ್ಚಳ ತೆಗೆದು ಒಂದು ಸ್ಟಿಕ್ನ ಯೂಸ್ ಮಾಡಿ ನೋಡ್ಬೋದು. ಅದನ್ನು ಆ ಸ್ಟಿಕ್ನ ಅದರೊಳಗೆ ಇಟ್ಟು ನೋಡಿದ್ರೆ ಬೆಂದಿದೆಯೋ ಇಲ್ವೋ ಅಂತ ನಿಮಗೆ ಗೊತ್ತಾಗುತ್ತೆ. ಹಸಿ ಹಸಿ ಇದ್ದರೆ ಅದು ನೀರು ನೀರಾಗುತ್ತೆ, ಇಲ್ಲಾಂದರೆ ನೀರು ನೀರು ಬರೋದಿಲ್ಲ ಸ್ಟಿಕ್ಕು.
ನಾಟಿ ಮೊಟ್ಟೆ ಯೂಸ್ ಮಾಡಿ ನಾವು ಇದು ಮೊದಲನೇ ಸಲ ಕೇಕ್ನ ಟ್ರೈ ಮಾಡಿದ್ದು. ಕೇಕ್ ಬ್ರೆಡ್ನ ಹೇಗೆ ಬಂದಿತ್ತು ಅಂದರೆ, ನಾಟಿ ಮೊಟ್ಟೆ ಯಾರು ಯೂಸ್ ಮಾಡಬೇಡಿ ಅಂತ ನಾನು ಸಜೆಸ್ಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾಟಿ ಮೊಟ್ಟೆ ಹಾಕಿದರೆ ಬ್ರೆಡ್ಡು ತುಂಬಾ ಸ್ಮೆಲ್ ಬರುತ್ತೆ. ಯಾವ ರೀತಿ ಅಂದರೆ ನೀವು ಬಾಯಲ್ಲೂ ಸಹ ಇಟ್ಕೊಳಕ್ಕಾಗೋದಿಲ್ಲ, ಅಷ್ಟು ಸ್ಮೆಲ್ ಬರುತ್ತೆ. ನಾವು ಮುಂದಕ್ಕೆ ಕೇಕು ಸಹ ಮಾಡೋಕ್ಕಾಗಲಿಲ್ಲ, ಇದು ಬ್ರೆಡ್ಡೇ ಅಲ್ಲಿಗೆ ಲಾಸ್ಟ್ ಆಯಿತು, ವೇಸ್ಟ್ ಆಗಿತ್ತು ಬ್ರೆಡ್ಡು, ತುಂಬಾ ಸ್ಮೆಲ್ ಬಂದಿತ್ತು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಾಟಿ ಮೊಟ್ಟೆ ಯೂಸ್ ಮಾಡಿ. ನಮಗೆ ಚೆನ್ನಾಗಿ ಬಂದಿರಲಿಲ್ಲ ಕೇಕ್ ಬ್ರೆಡ್ಡು. ಸೊ ನಿಮಗೇನಾದರೂ ಟ್ರೈ ಮಾಡಿ ನೋಡಬೇಕು ಅಂತ ಏನಾದರೂ ಇತ್ತು ಅಂದರೆ, ನೋಡೋಣ ಅಂತಂದರೆ ಟ್ರೈ ಮಾಡಿ ನೋಡಿ. ನಾನೊಂದು ರಿವ್ಯೂ ಕೊಡ್ತಾ ಇದ್ದೀನಿ ಯಾವ ರೀತಿ ಇತ್ತು ಅಂತೇಳಿ. ನನ್ನ ಅನಿಸಿಕೆ ಏನಂದರೆ ನಾಟಿ ಮೊಟ್ಟೆ ಯೂಸ್ ಮಾಡಿ ಮಾಡಬಾರ್ದು ಕೇಕ್ ಬ್ರೆಡ್ನ ಅಂತೇಳಿ. ನೋಡಿ, ತೋರಿಸ್ತಾ ಇದ್ದೀನಿ ಬ್ರೆಡ್ಡು ಯಾವ ರೀತಿ ಬಂದಿದೆ ಅಂತೇಳಿ. ಬ್ರೆಡ್ಡು ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ನೋಡ್ತಾ ಇದ್ದೀರಲ್ಲ ನೀವೇ, ಬ್ರೌನಿಶ್ ಆಗಿ ಬೆಂದಿದೆ. ಒಳಗಡೆ ಸಹ ತುಂಬ ನೀಟಾಗಿ ಬೆಂದಿತ್ತು, ಸಾಫ್ಟಾಗೂ ಸಹ ಇತ್ತು, ಬಟ್ ತುಂಬಾ ಸ್ಮೆಲ್ ಇತ್ತು. ಸೊ ನನ್ನ ಸಜೆಷನ್ ಏನಂದರೆ ನಾಟಿ ಮೊಟ್ಟೆ ಯೂಸ್ ಮಾಡಬೇಡಿ. ಬಟ್ ಇಲ್ಲಿ ಕೇಕ್ ಪ್ರೊಸೀಜರ್ ಎಲ್ಲ ಸೇಮು, ಮೊಟ್ಟೆ ಮಾತ್ರ ಫಾರಮ್ ಮೊಟ್ಟೆ ಯೂಸ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೀಗೆ ಇದೇ ರೀತಿ ವಿಡಿಯೋಗಳು ಬೇಕಾದಲ್ಲಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all.